ಈಗ ತಾವು ಅದ್ರ ಜೊತೆಗೆ ಜೇನು ಸಾಕಾಣಿಕೆ, ಮೀನು ಈ ತರದ್ದು ಎಲ್ಲ ಬೇಸಾಯಗಳನ್ನ ಮಾಡ್ಕೊಂಡಿದ್ದೀರಾ.
ಹೌದು ಮೇಡಮ್, ಎಲ್ಲ ಇದೆ ಮೇಡಮ್. ಜೇನು ಕೃಷಿನೂ ಇದೆ ಮೇಡಮ್. ಇವಾಗ ನಾವೆಲ್ಲ ಆಲೆ ಜೇನು ತುಪ್ಪ ತೆಗೆದು ಮಾರಾಟಕ್ಕೆಲ್ಲ ಮಾಡ್ತಾ ಇದ್ದೀವಿ ಮೇಡಮ್.
ಎಷ್ಟು ಜೇನಿನ ಗೂಡುಗಳನ್ನ ತಾವು ಇಟ್ಟಿದ್ದೀರಾ?
ಮೇಡಮ್ ಅದು ನಮಗೆ ತೋಟಗಾರಿಕೆ ಇಲಾಖೆಯಿಂದ ನಮಗೆ ಒಂದು ಐದು ಜೇನು ಪ್ರಭೆ ಅದೇ ಕುಟುಂಬನ ಕೊಟ್ಟಿದ್ರು ಮೇಡಮ್ ಅವರು, ಸಬ್ಸಿಡಿ ಬೆಲೆನಲ್ಲಿ ಕೊಟ್ಟಿದ್ರು.
ಹ್ಮ್ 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 ಹ್ಮ್
ಅದು ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಮೇಡಮ್ ನಾವು ಓನಾಗಿ ತಗೋಬೇಕಂದ್ರೆ.
ಹ್ಮ್
ನಮಗೆ ಸಬ್ಸಿಡಿ ಬೆಲೆನಲ್ಲಿ ಸಾವಿರದ ಇನ್ನೂರು ರೂಪಾಯಿ ಒಂದು ಕುಟುಂಬ, ಜೇನು ಕುಟುಂಬ ಹೌದು ಕೊಟ್ಟಿದ್ರು.
ಸರ್ಕಾರದ ವತಿಯಿಂದ ನೀಡಿದ್ದು. ಹ್ಮ್ ಹ್ಮ್
ನಾವಂಥದ್ದು ಒಂದು ಐದು ಕುಟುಂಬಗಳನ್ನ ತಗೊಂಡ್ಬಂದಿದ್ವಿ.
ಹ್ಮ್
ತಿರ್ಗಾ ನಾವು ಪ್ರೈವೇಟ್ನಲ್ಲೂ ಒಂದು ಇಪ್ಪತ್ತು ಇಪ್ಪತ್ತೈದು ಜೇನು ಕುಟುಂಬ.
ಅಂದ್ರೆ ಈಗ ಜೇನು ಕೃಷಿಯನ್ನ ಮಾಡೋದು ಎಷ್ಟು ಮಟ್ಟಿಗೆ ಅದು ಲಾಭದಾಯಕನ? ಯುವ ಪೀಳಿಗೆ ಅದನ್ನ ಪ್ರಾರಂಭಿಸಬಹುದಾ?
ಹೌದು ಮೇಡಮ್, ಹೌದು ಮೇಡಮ್ ಮಾಡ್ಬೋದು.
ತಮ್ಮ ಒಂದು ಅಭಿಪ್ರಾಯ ಏನು?
ಅಂದ್ರೆ ನಮ್ಮ ಕೃಷಿ ಭೂಮಿನಲ್ಲಿ ನಾವು ಜೇನು ಸಾಕೋದ್ರಿಂದ ಬರೀ ಜೇನುತುಪ್ಪ ಮಾರಾಟಕ್ಕಷ್ಟೇ ಅಲ್ಲ ಮೇಡಮ್, ಅದರಿಂದ ಇಳುವರಿ ಹೆಚ್ಚಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಏನೆಂದ್ರೆ ಪಾಲಿನೇಷನ್ ಜಾಸ್ತಿ ಆಗುತ್ತೆ.
ಹ್ಮ್
ಜೇನು ಕುಟುಂಬ, ಜೇನು ಹುಳುಗಳು ಇವಾಗ ಆ ಊದ್ ಮೇಲೆಲ್ಲ ಕುಂತಿ ಬರುತ್ತಲ್ಲ, ಪಾಲಿನೇಷನ್ ಆಗುತ್ತೆ, ನಮ್ಗೆ ಇಳುವರಿ ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಅಡಿಕೆ ಇರ್ಬೋದು, ತೆಂಗಿರ್ಬೋದು, ಎಲ್ಲಾ ಗಿಡಗಳಿಗೂ ಈ ಜೇನು ತುಪ್ಪ ಜೇನು ಹುಳ ಅನ್ನೋದು ಹೋಗಿ ಕುತ್ತಿ ಬರುತ್ತೆ.
ಪರೋಕ್ಷವಾಗಿ ನಿಮ್ಗೆ ಸಹಾಯ ಮಾಡುತ್ತೆ.
ಪರ್ ಹ್ಞೂ ಮೇಡಮ್, ಅದು ಬೆಳೆನೂ ನಮ್ಗೆ ಇಳುವರಿನೂ ನಮ್ಗೆ ಗೊತ್ತಾಗ್ದಂಗೆ ಅದು ಇಳುವರಿನೂ ಹೆಚ್ಚುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಜೇನುತುಪ್ಪದಿಂದ ಲಾಭನೂ ಕೂಡ ಮಾಡ್ಬೋದು.
ಹ್ಮ್
ಅದರಿಂದ ನಾವು ತುಪ್ಪ ತೆಗೆದ ಇದಿರುತ್ತಲ್ಲ ಮೇಣ, ಹೌದು ಮೇಣ ಬರುತ್ತಲ್ಲ ಮೇಡಮ್, ಆ ಮೇಣದಿಂದನೂ ಕೂಡ ನಾವು ಅದು ತುಪ್ಪಕ್ಕಿಂತ ಮೇಣದ ಬೆಲೆ ಜಾಸ್ತಿ, ಅದರಿಂದನೂ ನಮಗೆ ಆದಾಯ ಉಂಟು ಮೇಡಮ್.
ಶುದ್ಧವಾದ ತುಪ್ಪ ತೆಗಿತೀರಾ? ಹ್ಮ್ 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 ಹ್ಮ್
ಅಂದ್ರೆ ಅದನ್ನ ಜೇನು ಸಾಕಿದ ಮೇಲೆ ಅದು ನಾವು ಚೆನ್ನಾಗಿ ಅದನ್ನ ನೋಡ್ಕೋಬೇಕು, ಲಿಗಾ ವಹಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಲಿಗಾ ಅಂದ್ರೆ ಮೇಡಮ್ ಅದು ಮೇಣದ ಹುಳ ಅಂತ ಬಂದು ಅದಕ್ಕೆ ಸೇರ್ಕೊಂಡ್ಬಿಡ್ತದೆ ನಮ್ಗೆ ಗೊತ್ತಾಗ್ದಾಗೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ವಾರಕ್ಕೊಂದ್ಸರಿ ಕ್ಲೀನ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಇರ್ಬ ಬಂದ್ಬಿಡುತ್ತೆ, ಇರ್ಬ ಬರ್ದಂಗ್ ನೋಡ್ಕೋಬೇಕು. ಆಮೇಲೆ ಅದು ಬೇರೆ ಹುಳುಗಳು, ಹೌದೌದು, ನಾವು ಆ ಹುಳುಗಳ ಜೊತೆ ನಾವು ನಾವು ಅವ್ರಿಗೂ ಲಿಂಕ್ ಇದೆ ಅನ್ನೋ ತರ ಒಡನಾಟನ ಇಟ್ಕೊಂಡ್ರೆ ಅವೇನ್ ಮಾಡ್ತವೆ, ಅವು ನಮ್ಮವ್ರು ಬರ್ತಾರೆ ಅನ್ನೋದು ಒಂದು ಐಡೆಂಟಿಫೈ ಮಾಡುತ್ತೆ.
ಕಾಲ ಕಾಲಕ್ಕೆ ಅದನ್ನ ಅವಾಗವಾಗ ಹೋಗಿ ಪರೀಕ್ಷೆ ಮಾಡ್ತಾ ಇರ್ಬೇಕಾಗುತ್ತೆ. ಹ್ಮ್ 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 ಕಚ್ಚಲ್ಲ. ಹ್ಮ್
ಆ ಹುಳಕ್ಕೂ ಗೊತ್ತಾಗುತ್ತೆ ನಮ್ಮೋರು ಅವರು ಬೇರೆಯವರು ಅಂತ.
ಹ್ಮ್ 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 ಹ್ಮ್
ಇವಾಗ ಒಂದ್ ನಾಯಿ ಸಾಕಿದ್ರೆ ಹೆಂಗೆ ಅದು ಬೇರೆಯವ್ರ ಮೇಲೆ ಅಟ್ಯಾಕ್ ಮಾಡುತ್ತೋ ಆ ತರ ಅದನ್ನ ನಾವು ಅದನ್ನು ಒಡನಾಟದಲ್ಲಿ ಇಟ್ಕೊಂಡಾಗ ಅದನ್ನು ನಮ್ಮನ್ನು ಗುರುತಿಸುತ್ತೆ, ಯಾವುದೇ ಒಂದಾದ್ರೂ ಅಷ್ಟೇನೆ.
ಹ್ಮ್ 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 ಹ್ಮ್
ಅವಾಗ ನಾವು ಅದನ್ನ ಕ್ಲೀನ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಮಾಡ್ಬೋದು. ಯಾವ ಟೈಮಲ್ಲಿ ಏನ್ ಕೊಡ್ಬೇಕು ಅದಕ್ಕೆ. ಅಕಸ್ಮಾತ್ ಅದು ಮರಿ ಮಾಡ್ತಾ ಇರುತ್ತೆ, ಇವು ಬೇಸಿಗೆ ಕಾಲ, ಅದಕ್ಕೆ ಊಟ ಸಿಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಮಾವಿನ ತೋಟದ ಕಾಲದಲ್ಲಿ ತುಂಬಾ ಔಷಧಿ ಹೊಡಿತಾರೆ.
ಹ್ಮ್
ಆ ತುಂಬಾ ಔಷಧಿ ಹೊಡೆದಾಗ ಹುಳುಗಳು ನೇರವಾಗಿ ಗಿಡದ ಮೇಲೆ ಕುಂತಿರ್ತದೆ. ಅವಾಗ ತಕ್ಷಣ ಔಷಧಿ ಹೊಡೆದಾಗ ಅದೇನ್ ಮಾಡುತ್ತೆ, ಸತ್ತೋಗುತ್ತೆ.
ಹ್ಮ್ ಹ್ಮ್ ಆ ಜೇನು ಹೂವನ್ನ ಇದು ಮಾಡಿದಾಗ.
ಜೇನು ಹುಳು ಸಾಯುತ್ತೆ.
ಹ್ಮ್
ಒಳಗಡೆ ಇರೋ ಹುಳು ಅದು ಯಾವುದೇ ಕಾರಣಕ್ಕೂ ವಾಸನೆಗೆ ಆಚೆಗೆ ಹೋಗಲ್ಲ, ಅದು ಅದಕ್ಕೆಲ್ಲ ಗೊತ್ತಿರುತ್ತೆ, ಸೂಕ್ಷ್ಮತೆ ಎಲ್ಲ ತುಂಬಾ ಅದಕ್ಕೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ಒಳಗಡೆ ಬಿಡೋದಕ್ಕೆ, ಒಳಗಡೆ ಬರೋದಕ್ಕೇನೆ ಕೆಲಸಗಾರನ ಒಳಕ್ ಬಿಡಲ್ಲ ಅದನ್ನ.
ಹ್ಮ್ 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 ಹ್ಮ್
ಯಾವ್ದು ಹೊರಗಡೆಯಿಂದ ಬಂದಿದ್ದಕ್ಕೆ ಔಷಧಿ ಅದಕ್ಕೆ ಸ್ಪ್ರೇ ಆಗಿರುತ್ತೆ, ಅದನ್ನ ಬಿಡಲ್ಲ, ಕಚ್ಚಿ ಕಚ್ಚಿ ಸೈಜ್ ಆಚೆಗೆ ಓಡಿಸ್ಬಿಡುತ್ತೆ ಹಂಗೆ.
ಹ್ಮ್ ಹ್ಮ್.